ಎಲ್ರಿಗೂ ನಮಸ್ಕಾರ. ಮಾನವ ಕುಲವು ಜಗದ ಮೇಲೆ ಹಬ್ಬಿ ಹರಡದಂತೆ ಅವರಿಗೆ ಹೆಣ್ಣು ಮಕ್ಕಳು ಹುಟ್ಟಿದರು. ಈ ಮನುಷ್ಯನು ಪುತ್ರಿಯರ ಚೆಲುವನ್ನು ಕಂಡು ದೇವಪುತ್ರರು ತಮಗೆ ಇಷ್ಟ ಬಂದವರನ್ನೆಲ್ಲ ಮದುವೆಯಾದರು. ಆಗ ಸರ್ವೇಶ್ವರ ಸ್ವಾಮಿ ತನ್ನ ಆತ್ಮವು ಮನುಷ್ಯನಿಗೆ ಶಾಶ್ವತವಾಗಿ ಹೊಣೆಯಾಗಬಾರದು. ಭ್ರಷ್ಟಾಚಾರ ಅವರು ಮರ್ತ್ಯರು, ಅವರ ಆಯುಷ್ಯ ಕೇವಲ 120 ವರ್ಷ ಇರಲಿ ಎಂದರು. ದೇವರ ಪುತ್ರರು ಮನುಷ್ಯರ ಪುತ್ರಿಯರು ಕೂಡ ಮಕ್ಕಳು ಹುಟ್ಟಿದರು. ಆ ಕಾಲದಿಂದ ಅದಾದ ನಂತರವೂ ಜಗದಲ್ಲಿ ನೆಫಿಲಿಯರು ಇದ್ದರು. ಇವೇ ಪ್ರಾಚೀನ ಕಾಲದ ಸುಪ್ರಸಿದ್ಧ ಪರಾಕ್ರಮಿಗಳು. ಜಗತ್ತಿನಲ್ಲಿ ಮನುಜರ ಕೆಟ್ಟತನವು ಹೆಚ್ಚುತ್ತಲೇ ಇತ್ತು. ಅವರ ಮನದಾಲೋಚನೆಯು ಸದಾ ಕೆಟ್ಟದ್ದಾಗಿಯೂ. ಇದನ್ನು ಕಂಡ ಸರ್ವೇಶ್ವರನು ಮನುಜಗಳನ್ನು ಇಲ್ಲಿ ಸೃಷ್ಟಿ ಮಾಡುವುದಕ್ಕಾಗಿ ವ್ಯಥೆಪಟ್ಟು, ನಾನು ಸೃಷ್ಟಿಸಿದ ಮಾನವರು ಈ ಜಗತ್ತಿನಿಂದ ಅಳಿಸಿಬಿಡುತ್ತೇನೆ, ಅವರೊಂದಿಗೆ ಪ್ರಾಣಿ ಪಕ್ಷಿಗಳನ್ನು ಕ್ರಿಮಿಕೀಟಗಳನ್ನು ಅಳಿಸಿ ಹಾಕುತ್ತೇನೆ, ಅವುಗಳನ್ನು ಉಂಟು ಮಾಡುವುದಕ್ಕಾಗಿ ನನಗೆ ದುಃಖವಾಗುತ್ತಿದೆ ಎಂದುಕೊಂಡರು. ಆದರೆ ನೋಹನ ವಿಷಯದಲ್ಲಿ ಸರ್ವೇಶ್ವರನಿಗೆ ಮೆಚ್ಚುಗೆ ಆಯಿತು. ನೋಹನ ಚರಿತ್ರೆ ಇದು. ಆತ ಸತ್ಪುರುಷ, ಅವನಂಥ ನಿರ್ದೋಷಿ ಈ ಕಾಲದಲ್ಲಿ ಯಾರೂ ಇರಲಿಲ್ಲ. ದೇವರೊಡನೆ ಆತ ಅನ್ಯೋನ್ಯವಾಗಿ ನಡೆದುಕೊಳ್ಳುತ್ತಿದ್ದ. ಆತನಿಗೆ ಶೇಮ್, ಹಾಮ್ ಮತ್ತು ಯೆಫೆತ್ ಎಂಬ ಮೂರು ಮಂದಿ ಮಕ್ಕಳಿದ್ದರು. ಆ ಜಗತ್ತು ದೇವರ ದೃಷ್ಟಿಯಿಂದ ಕೆಟ್ಟು ಹೋಯಿತು, ಹಿಂಸಾಚಾರದಿಂದ ತುಂಬಿ ತುಳುಕಿತ್ತು. ಭೂ ನಿವಾಸಿಗಳೆಲ್ಲರೂ ತಮ್ಮ ನಡತೆಯನ್ನು ಕೆಡಿಸಿಕೊಂಡಿದ್ದರು. ಜಗವಿಡೀ ಕೆಟ್ಟುಹೋಗಿರುವುದನ್ನು ಕಂಡ ದೇವರು ನೋಹನಿಗೆ, ನರಮಾನವರೆಲ್ಲರಿಗೂ ಸರ್ವನಾಶ ತೀರ್ಮಾನಿಸಿದ್ದೇನೆ. ಜಗವೆಲ್ಲ ಹಿಂಸಾಚಾರದಿಂದ ತುಂಬಿಹೋಗಿದೆ. ನಾನು ಅವರನ್ನು ಜಗದಲ್ಲಿರುವುದನ್ನು ಅಳಿಸಿಬಿಡುತ್ತೇನೆ. ನೀನು ತುರಾಯಿ ಮರದಿಂದ ನಾವೆಯೊಂದನ್ನು ಮಾಡಿಕೊಂಡು ಅದರ ತುಂಬ ಕೊಠಡಿಯಾಗಿರಲಿ. ಅದರ ಒಳಗೂ ಹೊರಕ್ಕೂ ರಾಳ ಪದಾರ್ಥವನ್ನು ಹಚ್ಚು. ಅದನ್ನು ಹೀಗೆ ಮಾಡು. ಅದರ ಉದ್ದದ 3-4 ಮೊಳ, ಅಗಲ 50 ಮೊಳ, ಎತ್ತರ 30 ಮೊಳ ಇರಲಿ. ಅದರ ಛಾವಣಿಯ ಕೆಳಗೆ ಸುತ್ತಲೂ ಒಂದು ಮೊಳ ಎತ್ತರದ ಕಿಟಕಿ ಇಡು. ಪಕ್ಕದಲ್ಲಿ ಬಾಗಿಲಿರು. ಒಂದರ ಮೇಲೆ ಒಂದರಂತೆ ನಾವೆಯಲ್ಲಿ ಮೂರು ಅಂತಸ್ತುಗಳನ್ನು ಮಾಡು. ನಾನು ಭೂಮಿಯ ಮೇಲೆ ಜಲಪ್ರಳಯವನ್ನು ಬರಮಾಡಿದ್ದೇನೆ. ಅದು ಆಕಾಶದ ಕೆಳಗಿರುವ ಸಕಲ ಪ್ರಾಣಿಗಳನ್ನು ಅಳಿಸಿಬಿಡುವುದು. ಭೂಮಿಯಲ್ಲಿರುವ ಸಮಸ್ತವೂ ನಾಶವಾಗುವುದು. ಆದರೆ ನಿನ್ನೊಡನೆ ಒಂದು ಒಡಂಬಡಿಕೆ ಮಾಡಿಕೊಳ್ಳುತ್ತೇನೆ. ನೀನು ಹೆಂಡತಿ, ಮಕ್ಕಳು ಮತ್ತು ಸೊಸೆಯರ ಸಮೇತ ನಾವೆಯನ್ನು ಹತ್ತಬೇಕು. ಅದಲ್ಲದೆ ನಿನ್ನೊಡನೆ ಬದುಕಿಸುವ ಜೀವಿಗಳ ಪ್ರತಿಯೊಂದು ಜಾತಿಯು ಒಂದು ಗಂಡು ಒಂದು ಹೆಣ್ಣು, ಹೀಗೆ ಒಂದೊಂದು ಜೊತೆಯಾಗಿ ನಾವೆಯಲ್ಲಿರಿಸಿಕೊ. ಪ್ರಾಣಿ ಪಕ್ಷಿ ಕ್ರಿಮಿಕೀಟ ಇವುಗಳನ್ನು ಸಕಲ ಜಾತಿಯಲ್ಲಿ ಎರಡೆರಡು ಬದುಕಿ ಬಾಳಲು ನಿನ್ನೊಡನೆ ಬರಲಿ. ಎಲ್ಲ ತರಹದ ಭೋಜನ ಪದಾರ್ಥಗಳನ್ನು ಶೇಖರಿಸಿಟ್ಟುಕೋ. ಅದು ನಿನಗೂ ಪ್ರಾಣಿಗೂ ಆಹಾರವಾಗುತ್ತದೆ ಎಂದು ಹೇಳಿದರು. ನೋಹನು ಹಾಗೆ ಮಾಡಿದನು. ದೇವರ ಆಜ್ಞಾನುಸಾರ ನಡೆದುಕೊಂಡನು.
ಸರ್ವೇಶ್ವರ ನೋಹನಿಗೆ, ನೀನು ನಿನ್ನ ಮನೆಯವರನ್ನೆಲ್ಲ ನಾವೆಯಲ್ಲಿ ಸೇರಿಸಿಕೊಳ್ಳಿ. ಈಗ ಪೀಳಿಗೆಯನ್ನು ನೀನೊಬ್ಬ ನನ್ನ ದೃಷ್ಟಿಗೆ ಸತ್ಪುರುಷ. ಎಲ್ಲ ಶುದ್ಧ ಪ್ರಾಣಿಗಳಲ್ಲಿ ಏಳೇಳು ಗಂಡು ಹೆಣ್ಣು, ಶುದ್ಧವಲ್ಲದ ಪ್ರಾಣಿಗಳಲ್ಲಿ ಎರಡೆರಡು ಗಂಡು ಹೆಣ್ಣುಗಳು ನಿನ್ನೊಂದಿಗೆ ಕರೆದುಕೋ. ಪಕ್ಷಿಗಳಲ್ಲಿಯೂ ಏಳೇಳು ಗಂಡು ಹೆಂಡತಿಯನ್ನು ತೆಗೆದುಕೋ. ಹೀಗೆ ಆಯಾ ಜಾತಿಯ ಭೂಮಿಯನ್ನು ಉಳಿಸಿ ಕಾಪಾಡು. 7 ದಿನಗಳ ನಂತರ ಭೂಮಿಯ ಮೇಲೆ 40 ದಿನ ಹಗಲಿರುಳನ್ನು ಮಳೆ ಸುರಿಸುವೆವು. ನಾನು ಸೃಷ್ಟಿಸಿದ ಜೀವರಾಶಿಗಳೆಲ್ಲ ಭೂಮಿಯಲ್ಲಿ ಅಲಸು ಹಾಕುವೆನು ಎಂದು ಹೇಳಿದರು. ಸರ್ವೇಶ್ವರನ ಆಜ್ಞಾವ್ಯಾಪ್ತಿಯಂತೆ ನೋಹನು ಎಲ್ಲವನ್ನೂ ಮಾಡಿದನು. ಭೂಮಿಯ ಮೇಲೆ ಜಲಪ್ರಳಯ ಬಂದಾಗ ನೋಹನಿಗೆ 600 ವರ್ಷ. ಆ ಜಲಪ್ರಳಯದಿಂದ ತಪ್ಪಿಸಿಕೊಳ್ಳಲು ನೋಹನು ತನ್ನ ಮಡದಿ, ಮಕ್ಕಳು, ಸೊಸೆಯ ಸಮೇತ ನಾವೆಯನ್ನು ಹತ್ತಿದನು. ದೇವರ ಆಜ್ಞಾನುಸಾರ ಶುದ್ಧ ಶುದ್ಧ ಪ್ರಾಣಿಗಳಲ್ಲಿಯೂ ಪಕ್ಷಿಗಳಲ್ಲಿಯೂ ಕ್ರಿಮಿಕೀಟಗಳಲ್ಲಿಯೂ ಗಂಡು ಹೆಣ್ಣು ಜೋಡಿ ಜೋಡಿಯಾಗಿ ಬಂದು ನೋಹನೊಂದಿಗೆ ನಾವೆಯಲ್ಲಿ ಸೇರಿಕೊಂಡವು. 7 ದಿನಗಳ ಬಳಿಕ ಜಲಪ್ರವಾಹ ತೊಡಗಿತು. ನೋಹನ ಜೀವಮಾನದ 600ನೇ ವರ್ಷದ ಎರಡನೇ ತಿಂಗಳಲ್ಲಿ 17ನೇ ದಿನ ಭೂಮಿ ಅಡಿಸಾಗರದ ಸೆಲೆಗಳು ಒಡೆದವು. ಆಕಾಶದ ತುಂಬುಗಳೆಲ್ಲ ತೆರೆದವು. 40 ದಿನವೂ ಹಗಲಿರುಳು ಭೂಮಿಯ ಮೇಲೆ ಬಿರುಗಾಳಿ ಸುರಿಯಿತು. ಅದೇ ದಿನ ನೋಹನು, ಅವನ ಹೆಂಡತಿ ಮತ್ತು ಶೇಮ್, ಹಾಮ್, ಯೇಫೆತ್ ಎಂಬ ಅವನ ಮಕ್ಕಳನ್ನು ಅವರ ಮಡದಿಯಂದಿರು ನಾವೆಯಲ್ಲಿ ಹೊಕ್ಕರು. ಅವರೊಂದಿಗೆ ಸಕಲ ವಿಧವಾದ ಕಾಡುಮೃಗಗಳು, ಸಾಕುಪ್ರಾಣಿಗಳು, ಕ್ರಿಮಿಕೀಟಗಳು, ರೆಕ್ಕೆ ಬಡಿಯುತ್ತಿರುವ ಹಕ್ಕಿಪಕ್ಷಿಗಳು, ತಮ್ಮ ತಮ್ಮ ಜಾತಿಗನುಸಾರ ಎಲ್ಲ ಜೀವಿಗಳು ಎರಡೆರಡಾಗಿ ಬಂದು ನಾವೆಯಲ್ಲಿ ಸೇರಿದವು. ದೇವರು ನೋಹನಿಗೆ ಅಪ್ಪಣೆ ಕೊಟ್ಟ ಮೇರೆಗೆ ಗಂಡು ಹೆಣ್ಣಿನಂತೆ ಎಲ್ಲ ಪ್ರಾಣಿಗಳು ಬಂದು ಸೇರಿದವು. ಬಳಿಕ ಸರ್ವೇಶ್ವರ ನೋಹನನ್ನು ಒಳಗೆ ಬಿಟ್ಟು ಬಾಗಿಲನ್ನು ಮುಚ್ಚಿದರು. ವಿಡಿಯೋ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ.